ಎಸ್, ಇನ್ನು ಬಿಜೆಪಿಯಲ್ಲಿ ರಾಜ್ಯಾಧ್ಯಕ್ಷರ ಬದಲಾವಣೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಬಿಜೆಪಿಯ ಕೆಲ ಶಾಸಕರು ದೆಹಲಿಗೆ ಭೇಟಿ ನೀಡಿದ ವಿಚಾರವಾಗಿ ಶಾಸಕರು ಹಾಗೂ ಬಿಜೆಪಿಯ ರಾಜ್ಯ ಕಾರ್ಯದರ್ಶಿ ಶೈಲೇಂದ್ರ ಬೆಲ್ದಾಳೆ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಡಾಕ್ಟರ್ ಶೈಲೇಂದ್ರ ಬೆಲ್ದಾಳೆ ಮಾತಾಡಿ ಹೇಳ್ತಾರೆ, ಎಲ್ಲಾ ಶಾಸಕರು ಹೈಕಮಾಂಡ್ ಭೇಟಿ ಆಗಬಹುದು, ಅದರಲ್ಲಿ ತಪ್ಪೇನಿಲ್ಲ. ಆದ್ರೆ ರಾಜ್ಯಾಧ್ಯಕ್ಷರನ್ನ ಬದಲಾವಣೆ ಮಾಡೋರು ನಮ್ಮ ಹೈಕಮಾಂಡ್ನವರು. ಈಗಾಗಲೇ ಹೈಕಮಾಂಡ್ ರಾಜ್ಯಾಧ್ಯಕ್ಷರಾಗಿ ಬಿ ವೈ ವಿಜೇಂದ್ರ ಅವರೇ ಅಂತ ತಿಳಿಸಿದ್ದಾರೆ. ಅವರು ಕ್ಲಿಯರ್ ಮಾಡಿದ್ದಾರೆ, ರಾಜ್ಯಾಧ್ಯಕ್ಷರ ಬದಲಾವಣೆ ಮಾಡಲ್ಲ ಅಂತ ಹೈಕಮಾಂಡ್ ಈಗಾಗಲೇ ಮಾಹಿತಿಯನ್ನು ಕೂಡ ನೀಡಿದ್ದಾರೆ. ಅವರೇ ಮುಂದುವರಿತಾರೆ ಅಂತ ಅವರು ಎಲ್ಲವೂ ಕ್ಲಿಯರ್ ಮಾಡಿದ್ದಾರೆ. ರಾಜ್ಯಾಧ್ಯಕ್ಷರ ಬದಲಾವಣೆ ಮಾಡಲ್ಲ, ಬಿ ವೈ ವಿಜೇಂದ್ರ ರಾಜ್ಯಾಧ್ಯಕ್ಷರಾಗಿಯೇ ಇರ್ತಾರೆ. ಯಾವ ಟೀಮ್ ದೆಹಲಿಗೆ ಹೋದ್ರು ಅವರ ಬಗ್ಗೆ ನಾನು ಟೀಕೆ ಮಾಡಲ್ಲ, ಟೀಕೆ ಟಿಪ್ಪಣಿ ಮಾಡೋಕ್ ಹೋಗಲ್ಲ. ರಾಷ್ಟ್ರೀಯ ನಾಯಕರನ್ನ ಭೇಟಿ ಮಾಡೋದ್ರಲ್ಲಿ ಏನೂ ತಪ್ಪಿಲ್ಲ. ಬೀದರ್ನಲ್ಲಿ ಬಿಜೆಪಿಯ ಶಾಸಕ ಶೈಲೇಂದ್ರ ಬೆಲ್ದಾಳೆ ಈ ರೀತಿ ಹೇಳಿರುವಂತದ್ದು. ಹಾಗಿದ್ರೆ ಬೆಲ್ದಾಳೆ ಅವರು ಏನ್ ಹೇಳಿದ್ರು ಬನ್ನಿ ಕ್ವಿಕ್ ಆಗಿ ನೋಡ್ಕೊಂಡು ಬರೋಣ.
ಇಲ್ಲ, ಭೇಟಿಯಾಗಿ ಬರಲಿ, ಹೈಕಮಾಂಡ್ ಭೇಟಿ ಆಗೋದ್ರಾಗ ಏನು ತಪ್ಪಿಲ್ಲ. ಎಲ್ಲ ಶಾಸಕರು ಹೈಕಮಾಂಡಿಗೆ ಹೋಗಿ ಭೇಟಿ ಆಗತ್ತಾರ. ಚೇಂಜ್ ಮಾಡೋದು ನಮ್ಮ ರಾಷ್ಟ್ರೀಯ ನಾಯಕರು. ಆಲ್ರೆಡಿ ರಾಷ್ಟ್ರೀಯ ನಾಯಕರು ಕ್ಲಿಯರ್ ಮಾಡಿದಾರೆ. ಈಗ ರಾಜ್ಯಾಧ್ಯಕ್ಷರಾಗಿ ಅವರೇ ಮುಂದುವರಿತಾರೆ, ಅವರೇ ಇರ್ತಾರೆ.
ಸರ್, ಈ ಕಡೆ ಕ್ಯಾಮ್ರಾ.
ಬದಲಾವಣೆ ಮಾಡೋದು ಕೇಂದ್ರದಿಂದ ಬದಲಾವಣೆ ಮಾಡಲು ಅವರೇ ಇರ್ತಾರೆ.
ಟೀಮ್ ಹೋಗಿದೆ ಸರ್ ಭೇಟಿ.
ಟೀಮ್ ಹೋಗ್ಲಿ, ಅವ್ರ ಬಗ್ಗೆ ನಾ ಯಾಕೆ ಟೀಕೆ ಟಿಪ್ಪಣಿ ಮಾಡಲಿ? ಟೀಮ್ ಭೇಟಿ ಆಗಲಿ, ಎಲ್ಲ ರಾಷ್ಟ್ರೀಯ ನಾಯಕರು ಭೇಟಿ ಆಗಿದ್ರೆ ಏನು ತಪ್ಪಿದೆ? ಭೇಟಿಯಾಗಿ ಬರ್ತಾರೆ ಅಷ್ಟೇ. ಸೌಜನ್ಯ ಭೇಟಿಯಾಗಿ ಬರ್ತಾರೆ. ಅದು ಇನ್ನೂ ನನಗೇನು ಗೊತ್ತಾಗಿಲ್ಲ ಅವ್ರು ಏನು ಎಲ್ಲಿ ಎಲ್ಲಿ ಹೋಗಿದ್ದಾರೆ ಅಂತ. ಈಗ ನೀವು ಹೇಳಿದ್ರೆ ಗೊತ್ತಾಗುತ್ತೆ.
ಸರ್, ಇವತ್ತು ಇವತ್ತು.
ಅವ್ರು.